Uttara Kannada ಜಿಲ್ಲೆಯಾದ್ಯಂತ ಕಳೆದೆರಡು ದಿನಗಳಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ಸಿದ್ದಾಪುರ ತಾಲೂಕಿನಲ್ಲಿ ರೈತರು ಬೆಳೆದ ಜೋಳದ ಬೆಳೆ ಮಳೆಗೆ ಸಿಲುಕಿ ಒಣಗಿಸಲಾಗದೆ ಇಕ್ಕಟ್ಟಿನಲ್ಲಿ ಸಿಲುಕಿದ್ದಾರೆ. ತಾಲೂಕಿನ ಅರೆಂದೂರು, ಅಕ್ಕುಂಜಿ, ಕವಂಚೂರು, ಕಲ್ಲೂರು ಮತ್ತಿತರ ಭಾಗದಲ್ಲಿ ಸುಮಾರು ಇಪ್ಪತ್ತೈದು ಹೆಕ್ಟೇರ್ಗಿಂತ ಹೆಚ್ಚು ಕ್ಷೇತ್ರದಲ್ಲಿ ಮೆಕ್ಕೆಜೋಳ ಬೆಳೆಯುತ್ತಿದ್ದು, ಅದು ಈಗ ಕಟಾವಿಗೆ ಬಂದಿದ್ದರಿಂದ ಕಳೆದ ನಾಲ್ಕು ದಿನದ ಹಿಂದಷ್ಟೇ ರೈತರು ಕಟಾವು ಮಾಡಿ ಹೊಲದಲ್ಲಿ, ಮನೆಯ ಅಂಗಳದಲ್ಲಿ ಅವುಗಳನ್ನು ಒಣಗಿಸಲು ಹಾಕಿದ್ದಾರೆ. ಆದರೆ ಈಗ ನಿರಂತರವಾಗಿ ಕಳೆದ ಎರಡು ದಿನಗಳಿಂದ ಮಳೆ ಸುರಿಯುತ್ತಿರುವುದರಿಂದ ಕಟಾವು ಮಾಡಿದ ಜೋಳಗಳನ್ನು ಒಣಗಿಸಲಾಗದೆ ಅವುಗಳನ್ನು ರಾಶಿ ಹಾಕಿ ಮುಚ್ಚಿಡಲಾಗಿದೆ. ಅರೆಂದೂರು, ಕವಂಚೂರು, ಅಕ್ಕುಂಜಿ, ಕಲ್ಲೂರು ಭಾಗದ ಯಾವುದೇ ಕಡೆ ಹೋದರೂ ಕಟಾವು ಮಾಡಿರುವ ಜೋಳದ ರಾಶಿ ಕಂಡುಬರುತ್ತಿದೆ. ಹೀಗೆ ನಿರಂತರವಾಗಿ ಮಳೆ ಸುರಿದರೆ ಜೋಳವನ್ನು ಒಣಗಿಸಲಾಗದ ಪರಿಸ್ಥಿತಿ ರೈತರದ್ದಾಗುವುದಲ್ಲದೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿ ಕಣ್ಣ ಮುಂದೆ ಬೆಳೆಹಾನಿ ಆಗುವುದನ್ನು ನೋಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಕೆಲವು ರೈತರು ಬೆಳೆದ ಜೋಳ ಒಣಗಿ ನಿಂತಿದ್ದು, ಅವುಗಳ ಸ್ಥಿತಿ ಏನಾಗಬಹುದು ಎನ್ನುವ ಚಿಂತೆ ಬೆಳೆಗಾರರನ್ನು ಕಾಡುತ್ತಿದೆ. ಅದರಂತೆ ಹಲವೆಡೆ ಭತ್ತದ ಕಟಾವು ಮಾಡಲಾಗಿದೆ. ಭತ್ತದ ಬೆಳೆಯು ಮಳೆಗೆ ಸಿಲುಕಿದ್ದು ರೈತರು ಸಂಕಷ್ಟ ಪಡುವಂತಾಗಿದೆ. ತಾಲೂಕಿನಲ್ಲಿ ಇಲ್ಲಿಯವರೆಗೆ ನೂರ ಐವತ್ತೊಂದು ಪಾಯಿಂಟ್ ನಾಲ್ಕು ಮೀಟರ್ ಮಳೆ ಬಿದ್ದಿದ್ದು, ವಾಡಿಕೆ ಮಳೆಗಿಂತ ಎಂಬತ್ತೊಂದು ಪಾಯಿಂಟ್ ಏಳು ಇದ್ದು, ಇಂದಿನವರೆಗೆ ಶೇಕಡಾ ಎಂಬತ್ತೈದರಷ್ಟು ಮಳೆ ಹೆಚ್ಚಾಗಿದೆ ಎಂದು ಕೃಷಿ ಇಲಾಖೆ ಅಧಿಕಾರಿಗಳು ತಿಳಿಸಿದ್ದಾರೆ. ನಿರಂತರ ಮಳೆಯೊಂದಿಗೆ ಗಾಳಿಯೂ ಬೀಸುತ್ತಿದ್ದು, ಇದರಿಂದ ಹಲವೆಡೆ ವಿದ್ಯುತ್ ವ್ಯವಸ್ಥೆ ಅಸ್ತವ್ಯಸ್ತಗೊಂಡಿದ್ದು, ವ್ಯವಸ್ಥೆ ಸರಿಪಡಿಸುವಲ್ಲಿ ಹೆಸ್ಕಾಂ ಇಲಾಖೆಯವರು ನಿರಂತರವಾಗಿ ತೊಡಗಿಸಿಕೊಂಡಿದ್ದಾರೆ. ಒಟ್ನಲ್ಲಿ ಪೂರ್ವ ಮುಂಗಾರು ಮಳೆಗೆ ಅಕ್ಷರಶಃ ಅನ್ನದಾತ ಕಂಗಾಲಾಗಿದ್ದು, ಬೆಳೆದ ಬೆಳೆ ಕಣ್ಣ ಮುಂದೆಯೇ ಹಾಳಾಗುವುದನ್ನು ನೋಡಲಾಗದೆ ಸಂಕಷ್ಟಕ್ಕೆ ಸಿಲುಕಿದ್ದು, ಕೃಷಿಯನ್ನೇ ನಂಬಿದ ತಾಲೂಕಿನ ಅನ್ನದಾತರ ಬದುಕಿಗೆ ಮಳೆರಾಯ ಆತಂಕ ತಂದೊಡ್ಡಿದೆ. ರಮೇಶ್ ಹಾರ್ಸಿಮನೆ, Nudisiri news, Siddapura.